ಎಲ್ರಿಗೂ ನಮಸ್ಕಾರ. ನಮ್ಮ ಮುನಿಸಿಪಾಲಿಟಿ ಕಾರ್ಪೊರೇಷನ್ ಇನ್ಮುಂದೆ ಹಾಗೂ ಯಾವಾಗಲೂ ನಿರಂತರವಾಗಿ ನಾಗರಿಕರಿಗೆ ಮೂಲಭೂತ ಸೌಕರ್ಯ ಲಾಸ್ಟ್ ಮೈಲ್ವರೆಗೂ ತಗೊಂಡು ಹೋಗೋದಕ್ಕೆ ನಾವು ಸತತವಾಗಿ ಪ್ರಯತ್ನ ಮಾಡ್ತೇವೆ ಅಂತ ನಮ್ಮ Bidar ಜಿಲ್ಲೆ ಎಲ್ಲ ನಾಗರಿಕ ಸಾರ್ವಜನಿಕರಿಗೂ ನಾನು ಹೇಳೋದಕ್ಕೆ.
ಮೇಡಮ್, ಈಗ ನೆಕ್ಸ್ಟು ದಸರಾ, ದೀಪಾವಳಿ ಹಬ್ಬ ಇದೆ. ನಗರದಲ್ಲಿ ಸ್ವಚ್ಛತೆ ಕಡಿಮೆ ಇದೆ. ಅಂದ್ರೆ ಸ್ವಚ್ಛತೆ ಇದೆ, ಎಲ್ಲ ಕಡೆ ಕಸ ಇದೆ. ಯಾವ ರೀತಿ ಚಾಲೆಂಜ್ ಫೇಸ್ ಮಾಡ್ತೀರಿ ಮೇಡಮ್?
ಖಂಡಿತ ನಾವು ಅದು ಕೂಡ ನಮ್ಮ ಗಮನದಲ್ಲಿದೆ. ಮುಂಬರುವ ಹಬ್ಬಗಳಲ್ಲಿ ಕೂಡ ನಮ್ಮ ಇಲಾಖೆಯಿಂದ ಸತತವಾಗಿ ನಾವು ಎಲ್ಲ ಕಡೆ ಶುಚಿತ್ವ ಹಾಗೂ ಒಂದು ಕ್ಲೆನ್ಲಿನೆಸ್ ಮೇಂಟೈನ್ ಮಾಡೋದಕ್ಕೆ ನಾವು ಎಲ್ಲ ತಯಾರಿ ಕೂಡ ನಾವು ಮಾಡ್ತಾ ಇದ್ದೇವೆ.
ಮೇಡಮ್, ಈ ಮಹಾನಗರ ಪಾಲಿಕೆ ಆದಮೇಲೆ ಕೆಲವೊಂದಿಷ್ಟು ಗ್ರಾಮ ಪಂಚಾಯತಿ ಒಳಗಿಂದೆಲ್ಲ ಹಳ್ಳಿಗಳು ಬಂದಿದ್ದಾವೆ. ಅದನ್ನು ಯಾವ ರೀತಿ ಡೆವಲಪ್ ಮಾಡ್ತೀರಾ? ಅರ್ಬನ್ ಆಗಿ, ರೂರಲಿಂದ ಅರ್ಬನ್ ಆಗಿ ಡೆವಲಪ್ ಮಾಡೋದು.
ಓಕೆ, ಒಂದು ಅದಕ್ಕೆ ಕೂಡ ನಾವು ಒಂದು ರೋಡ್ ಮ್ಯಾಪ್, ಆ್ಯಕ್ಷನ್ ಪ್ಲ್ಯಾನ್ ಮಾಡೋ ಒಂದು ಡ್ರಾಫ್ಟ್ ಚಾಲ್ತಿಯಲ್ಲಿದೆ. ಅದು ಬಂದ ನಂತರ ಖಂಡಿತ ಕಾರ್ಯ ನಾವು ಕೈಗೊಳ್ತೇವೆ.
Uttar Karnataka news, ಇದು ಕನ್ನಡದ ಉಸಿರು.